ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ನೀವು ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರಾ. ಹೌದು, ಅರವತ್ತು ಲಕ್ಷ ಜನರ Gruhalakshmi ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆಗಳು Cancel ಆಗ್ತಿದೆ. ಯಾಕೆ, ಏನು ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ, ನೀವು ಕೂಡ ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ನೆಕ್ಸ್ಟ್ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ಹೊಸ ಅಪ್ಡೇಟ್ ಆಗಿರ್ಬೋದು, ಅದು ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ ಆಗಿರ್ಬೋದು, ಯೋಜನೆ ಬಗ್ಗೆ ಆಗಿರ್ಬೋದು, ಹಾಗೆ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ ಆಗಿರ್ಬೋದು, ಎಲ್ಲ ಥರ ವೀಡಿಯೋಸ್ ಕೂಡ ನಾನು ಮಾಡ್ತಾಯಿನಿ ನನ್ನ ಚಾನಲಲ್ಲಿ. ಸೊ ಹಾಗಾಗಿ ಲೇಟೆಸ್ಟ್ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ಫುಲ್ ಆಗುವಂತಹ, ನಿಮಗೆ ಯೂಸ್ಫುಲ್ ಕಂಟೆಂಟ್ನ ನಾನು ನಿಮಗೆ ಕೊಡ್ತೀನಿ. ಸೊ ಸಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ನಿಮಗೆ ಆಗಲೇ ಹೇಳ್ದಂಗೆ ಅರವತ್ತು ಲಕ್ಷ ಜನದ Gruhalakshmi ಯೋಜನೆ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ Cancel ಆಗ್ತಾ ಇದೆ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂತಂದರೆ, ಮೊನ್ನೆ ನಮ್ಮ ಆಹಾರ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರು ಈ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಹದಿನೈದು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನ ಎ ಬಿ ಪಿ ಎಲ್ ಕಾರ್ಡ್ನ ಎ ಪಿ ಎಲ್ ಕಾರ್ಡ್ಗೆ ವರ್ಗಾವಣೆ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ಕೆ ಎಚ್ ಮುನಿಯಪ್ಪ ಅವರು ವರ್ಗ ಈ ಥರ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಅಂದರೆ ಐವತ್ತು ಲಕ್ಷ ಕಾರ್ಡ್ ಅಂದರೆ ಅದು ಅರವತ್ತು ಲಕ್ಷ ಜನ ಅಂತ ಅರ್ಥ. ಅಂದರೆ ಒಂದೊಂದು ಕಾರ್ಡಲ್ಲಿ ಇಬ್ಬರಿಬ್ರು ಇದ್ರೂ ಕೂಡ ಅರವತ್ತು ಲಕ್ಷ ಜನ ಅಂತ, ಅಂದರೆ ಅಷ್ಟು ಕಾರ್ಡ್ಗಳು ಬಿ ಪಿ ಎಲ್ ಕಾರ್ಡಿಂದ ಎ ಪಿ ಎಲ್ಗೆ ಟ್ರಾನ್ಸ್ಫರ್ ಆಗ್ತಾ ಇದೆ. ಯಾಕಪ್ಪ ಅಂತಂದರೆ ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಗೆ ಏನು ಐದು ಮಾನದಂಡಗಳಿದೆ. ಈಗ ರಾಜ್ಯ ಸರ್ಕಾರದ ಪ್ರಕಾರ ಬಿ ಪಿ ಎಲ್ ಕಾರ್ಡ್ ತೊಗೋಬೇಕು ಅಂದರೆ ಐದು ಮಾನದಂಡಗಳಿದೆ. ಇಷ್ಟು ಲಕ್ಷ ಇನ್ಕಮ್ ಇರಬೇಕು, ಅಥವಾ ಯಾವುದೇ ರೀತಿ ಜಿ ಎಸ್ ಟಿ ಪೇಯರ್ಸ್ ಆಗಿರ್ಬೋದು, ಅಥವಾ ಟ್ಯಾಕ್ಸ್ ಪೇಯರ್ಸ್ ಆಗಿರಬಾರ್ದು, ಗೌರ್ಮೆಂಟ್ ಜಾಬಲ್ಲಿ ಇರಬಾರ್ದು, ಅಥವಾ ರಿಟೈರ್ಡ್ ಆಗಿರಬಾರ್ದು. ಈ ಥರ ಏನು ಐದು ಮಾನದಂಡಗಳಿದೆ, ಆ ಐದು ಮಾನದಂಡಗಳನ್ನ ಆಧರಿಸ್ಕೊಂಡು ಈಗ ಅಷ್ಟು ಹದಿನೈದು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ಸಿಕ್ಕಿದೆ. ಅವ್ರಿಗೆಲ್ಲ ಯಾವುದೇ ರೀತಿ ಅರ್ಹತೆ ಇಲ್ಲ, ಅರ್ಹರಿಲ್ಲ ಬಿ ಪಿ ಎಲ್ ಕಾರ್ಡಿಗೆ. ಸೊ ಅವ್ರದ್ದೆಲ್ಲದೂ ಕೂಡ ನಾವು ಎ ಪಿ ಎಲ್ ಕಾರ್ಡಿಗೆ ಟ್ರಾ ಟ್ರಾನ್ಸ್ಫರ್ ಮಾಡ್ತೀವಿ ಅಂದ್ಬಿಟ್ಟು ಮೊನ್ನೆ ನಡೆದ ಮೀಟಿಂಗಲ್ಲಿ ಇದ್ರ ಬಗ್ಗೆ ಕೆ ಎಚ್ ಮುನಿಯಪ್ಪ ಅವರು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಯಾಕೆ ಈ ಥರ ಸ್ಟೇಟ್ಮೆಂಟ್ನ ಕೊಡ್ತಿದ್ದಾರೆ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಏಳೂವರೆ ಕೋಟಿ ಪಾಪ್ಯುಲೇಷನ್ ಇರೋದು. ಸೊ ಏಳೂವರೆ ಕೋಟಿ ಪಾಪ್ಯುಲೇಷನಲ್ಲಿ ನಾಲ್ಕೂವರೆ ಕೋಟಿ ಜನರ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆ ಅಂತಂದರೆ ಅರ್ಧಕ್ಕಿಂತ ಜಾಸ್ತಿ ನಮ್ಮ ರಾಜ್ಯದಲ್ಲಿ ಬಡವರಿದ್ದಾರೆ ಅಂತ ಅರ್ಥ. ಸೊ ಖಂಡಿತವಾಗ್ಲೂ ಅಷ್ಟು ಜನ ಬಡವರಿಲ್ಲ. ಸೊ ನಿಮಗೂ ಕೂಡ ಗೊತ್ತಿದೆ, fake document, fake income certificate ಆಗಿರ್ಬೋದು, ಫೇಕ್ ಡಾಕ್ಯುಮೆಂಟ್ನೆಲ್ಲ ಕೊಟ್ಬಿಟ್ಟು ತುಂಬ ಜನ ದುಡ್ಡಿರೋರು, ಗೌರ್ಮೆಂಟ್ ಕೆಲಸದಲ್ಲಿರೋರು, ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಮನೆ ಕಟ್ಟಿಸ್ಕೊಂಡಿರೋರು, ಸಕ್ಕ ಸಾಕಷ್ಟು ಜನ ಈ ಥರ ಸುಳ್ಳು ಡಾಕ್ಯುಮೆಂಟ್ನ ಕೊಟ್ಟು ಬಿ ಪಿ ಎಲ್ ಕಾರ್ಡ್ನ ಮಾಡಿಸ್ಕೊಂಡಿದ್ದಾರೆ. ಸೊ ಅಂಥವ್ರನ್ನ ಎಲ್ಲ ಹುಡುಕಿ ಈಗ ಹದಿನೈದು ಲಕ್ಷ B P L card A P ಎಲ್ಗೆ transfer ಮಾಡ್ತೀವಿ ಅಂದ್ಬಿಟ್ಟು ಮೊನ್ನೆ ನಡೆದ ಮೀಟಿಂಗಲ್ಲಿ ಇದ್ರ ಬಗ್ಗೆ ಸಚಿವರ ಹತ್ರ, ಸಚಿವರುಗಳೆಲ್ಲರೂ ಇರ್ತಾರಲ್ಲ, ಸೊ ಅವ್ರ ಹತ್ರ ಕೆ ಎಚ್ ಮುನಿಯಪ್ಪ ಅವರು ಡಿಸ್ಕಸ್ ಮಾಡಿದ್ದಾರೆ. ಸೊ ಇವಾಗ ಅಷ್ಟು ಕಾರ್ಡ್ಗಳನ್ನು ಎ ಪಿ ಎಲ್ಗೆ ಟ್ರಾನ್ಸ್ಫರ್ ಮಾಡಿದ್ರೆ ಮೂರು ಲಕ್ಷ ಸ್ಟಾ ಸ್ಲಾಟ್ಗಳು ಖಾಲಿ ಆಗುತ್ತಂತೆ. ಅವಾಗ ಇವಾಗ ತುಂಬ ಜನ ಕಾಯ್ತಿದ್ದಾರೆ, ಲಕ್ಷ ತುಂಬ ಜನ ಅನ್ನೋಕ್ಕಿಂತ ಲಕ್ಷಾಂತರ ಜನ ಕಾಯ್ತಿದ್ದಾರೆ ಹೊಸ ರೇಷನ್ ಕಾರ್ಡ್ಗೆ ಯಾವಾಗ ಅಪ್ಲಿಕೇಶನ್ ಹಾಕಕ್ಕೆ ಕೊಡ್ತಾರೆ ಅಥವಾ ನಾವು ಈಗ ಆಲ್ರೆಡಿ ಅಪ್ಲೈ ಮಾಡಿದ್ದೀವಿ ಯಾವಾಗ ಅಪ್ರೂವಲ್ ಕೊಡ್ತಾರೆ ಅಂತ. ಯಾಕಂದರೆ ಸಾಕಷ್ಟು ಬೆನಿಫಿಟ್ಸ್ನ ಕೊಡ್ತಿದ್ದಾರೆ ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ. ಸೊ ಹಾಗಾಗಿ ಇಲ್ಲಿ ಜಾಸ್ತಿ ಅರ್ಹರಿಗಿಂತ ಅನರ್ಹರೇ ಜಾಸ್ತಿ ಇರೋದ್ರಿಂದ ಈ ಥರ ಸರ್ಕಾರದವ್ರಿಗೆ ಪ್ರಾಬ್ಲಮ್ ಆಗಿ ಇವಾಗ ಎಲ್ಲದು ಆ ಮಾನದಂಡಗಳು ಏನೇನಿದೆ ಅದ್ರ ಪ್ರಕಾರ ನೋಡಿ ನೋಡಿ ಇವಾಗ ಯಾರ್ದೆಲ್ಲ ಅರ್ಹ ಅನರ್ಹರ್ದು ಬಿ ಪಿ ಎಲ್ ಕಾರ್ಡ್ನೆಲ್ಲ ಎ ಪಿ ಎಲ್ ಕಾರ್ಡ್ಗೆ ಟ್ರಾನ್ಸ್ಫರ್ ಮಾಡ್ತಿದ್ದಾರೆ. ಸೊ ಒಂದ್ಸತಿ ಈ ಥರ ಟ್ರಾನ್ಸ್ಫರ್ ಆಯಿತು, ಬಿ ಪಿ ಎಲ್ ಕಾರ್ಡಿಗೆ ಅರ್ಹತೆ ಇಲ್ಲ ಅಂತಂದರೆ ನಿಮಗೆ ಖಂಡಿತವಾಗ್ಲೂ Gruhalakshmi ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಅಥವಾ ನೀವು ಬೇರೆ ಯಾವುದೇ ರೀತಿ ಬಿ ಪಿ ಎಲ್ ರೇಷನ್ ಕಾರ್ಡಿಗೆ ನೀವು ಬೇರೆ ಯಾವ್ದಾರ ಸ್ಕೀಮ್ಸಿಗೆ ಅಪ್ಲೈ ಮಾಡಿ ನೀವು ಅದರಿಂದ ದುಡ್ಡು ತೊಗೋತಿದ್ರು ಪ್ರತಿಯೊಂದೂ ಕೂಡ Cancel ಆಗುತ್ತೆ. ಸೊ ಇದನ್ನ ಕೂಡ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ Gruhalakshmi ಯೋಜನೆ ಆಗಿರ್ಬೋದು ನಿಮ್ಗೆ ಅದು ಬಂದಿಲ್ಲ ಅಂದರೆ ಇದು ಕೂಡ ಒಂದು ಒಂದು ರೀಸನ್ ಆಗಿರುತ್ತೆ. ಸೊ ಒಂದ್ಸತಿ ಕಾರ್ಡು ಇನ್ಆ್ಯಕ್ಟಿವ್ ಆಯಿತು ಅಂತಂದರೆ ನಿಮಗೆ ಅದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿ ಹಣ ಬರೋದಿಲ್ಲ. ಸೊ ಹಾಗಾಗಿ ಇವಾಗ ಮಾನದಂಡಗಳನ್ನ ನೋಡಿಕೊಂಡು ಇವಾಗ ಎ ಪಿ ಎಲ್ಲಿಂದ ಸಾರಿ ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ಟ್ರಾನ್ಸ್ಫರ್ ಮಾಡ್ತೀವಿ ಅಂದ್ಬಿಟ್ಟು ಕೆ ಎಚ್ ಮುನಿಯಪ್ಪ ಅವರು ಹೇಳ್ತಿದ್ದಾರೆ. ಖಂಡಿತ ಈ ಥರ ಮಾಡೋದ್ರಿಂದ ಒಳ್ಳೇದು. ಯಾಕಂದರೆ ತುಂಬ ಜನ ಅರ್ಹರು ಕೂಡ ಕಾಯ್ಕೊಂಡಿದ್ದಾರೆ, ಯಾವಾಗಪ್ಪ ಅಪ್ಲಿಕೇಶನ್ ಬಿಡ್ತಾರೆ, ಯಾವಾಗ ನಾವು ಅದು ಫೆಸಿಲಿಟಿನೆಲ್ಲ ಉಪಯೋಗಿಸ್ಕೋಬೋದು ಅಂತ. ಇದರಲ್ಲಿ ಜಾಸ್ತಿ ಚೆನ್ನಾಗಿರೋರು, ದುಡ್ಡಿರೋರು, ಶ್ರೀಮಂತರೇ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡು ದುಡ್ಡಿದ್ರು ಕೂಡ ಈ ಥರ ಉಪಯೋಗಿಸ್ಕೋತಿದ್ರೆ ಪಾಪ ಬಡವರಿಗೆ ಯಾರಿಗೆಲ್ಲ ನೆಸಿಟಿದೆ ಅವರಿಗೆ ಇದ್ರ ಬ ಇದೆಲ್ಲ ಅವಕಾಶಗಳೇ ಸಿಗೋದಿಲ್ಲ. ಸೊ ಹಾಗಾಗಿ ಹಿಂಗಾದರೂ Cancel ಆದರೆ ಓ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಕಾರ್ಡ್ ಸಿಗೋದ್ರಿಂದ ಅವ್ರಿಗೂ ಕೂಡ ಫೆಸಿಲಿಟಿ ಎಲ್ಲ ಯೂಸ್ ಮಾಡ್ಕೊಳಕ್ಕೆ ಚಾನ್ಸ್ ಸಿಗತ್ತೆ. ಸೊ ನೋಡೋಣ ಏನಾಗುತ್ತೆ ಏನು ಅಂದ್ಬಿಟ್ಟು. ಯಾಕಂದರೆ ಇವಾಗ ನಾನು ನಿಮಗೆ ಒಂದು ಎರಡು ದಿನದ ಹಿಂದೆ ವಿಡಿಯೋ ಮಾಡಿ ತಿಳಿಸಿದ್ದೆ, ಈಗ ಯಾರ್ದೆಲ್ಲ ಲಾಸ್ಟ್ ಟೈಮು ಇದು ಇದೇ ರೀತಿ ಕ್ಯಾನ್ಸಲೇಷನ್ ಅರ್ಹರ್ದು ಕೂಡ ಮಾಡಿಬಿಟ್ಟು ಅವ್ರದ್ದೆಲ್ಲ ಇದು ಇನ್ ಫಿಫ್ಟೀನ್ ಡೇಸಲ್ಲಿ ನಿಮ್ಮ ಕಾರ್ಡ್ಗಳನ್ನ ಆ್ಯಕ್ಟಿವ್ ಮಾಡಿಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಅದು ಕೂಡ ನಡೆಯುತ್ತೆ. ಯಾರ್ದೆಲ್ಲ ಅರ್ಹತೆ ಇದ್ದರೂ ಕೂಡ ನಿಮ್ಮ ಕಾರ್ಡ್ Cancel ಆಗಿದೆ, ಇನ್ನು ಫಿಫ್ಟೀನ್ ಡೇಸಲ್ಲಿ ನಿಮ್ಮ ಕಾರ್ಡ್ ಮತ್ತೆ ಆ್ಯಕ್ಟಿವೇಶನ್ ಆಗುತ್ತೆ. ಆವಾಗ ಏನು ನೀವು ಬಿ ಪಿ ಎಲ್ ಕಾರ್ಡೆಲ್ಲ ಏನೇನೆಲ್ಲ ಫೆಸಿಲಿಟಿ ತಗೋತಿದ್ರು ತಗೋತಿದ್ರಿ ಅದನ್ನೆಲ್ಲ ಕಂಟಿನ್ಯೂ ಮಾಡ್ಬೋದು. ಸೊ ಇವಾಗ ಬಿ ಪಿ ಎಲ್ ಕಾರ್ಡ್ನ ಎ ಪಿ ಎಲ್ ಆಗಿ ಟ್ರಾನ್ಸ್ಫರ್ ಮಾಡ್ತೀವಿ, ಯಾರೆಲ್ಲ ಅನರ್ಹರಿದ್ರು ಅವ್ರದ್ದು ಅಂತ ಹೇಳ್ತಿದ್ದಾರೆ. ನೋಡೋಣ ಏನಾಗುತ್ತೆ ಏನು ಅಂದ್ಬಿಟ್ಟು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನಿಮಗೆ ಈ ಡಿಸಿಷನ್ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ನಿಮ್ಮ ಸಪೋರ್ಟ್ ತುಂಬಾ ಮೋಟಿವೇಶನ್ ಸಿಗುತ್ತೆ.
ಸೊ ಹೀಗೆ ಸಪೋರ್ಟ್ ಮಾಡ್ತಿದ್ದೆ ಮಾಡ್ತಾಯಿರಿ. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಸ್ನ ನಿಮಗೆ ಇನ್ಫಾರ್ಮೇಟಿವ್ ವೀಡಿಯೋಸ್ನ ನಾನು ಮಾಡ್ತಾನೆ ಇರ್ತೀನಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.